ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ. ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು. ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು. ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ. ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಅಂತ ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ. ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು. ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು. ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲೊಳಗಡೆ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನು ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ, ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು, ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು, ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು. ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲೊಳಗಡೆ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನು ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ. ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು, ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು, ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ. ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು, ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು, ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ.
ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ, ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು. ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು, ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ, ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು. ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು, ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಅಂತ ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ, ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು, ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು. ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಅಂತ ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ. ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು, ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು. ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ. ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ. ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು, ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು. ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ. ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ.
ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ, ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು. ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು, ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಅಂತ ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ, ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು. ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು, ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ, ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು, ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು. ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ, ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಒಂದು ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು ಕೂಡ ವಾಸವನ್ನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಆದ್ರೆ ತಿಂಡಿ ಸಿಗುತ್ತೆ, ಬ್ರೇಕ್ಫಾಸ್ಟ್ ಸಿಗುತ್ತೆ, ನಂತರ ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದನ್ನು ಹೊರತುಪಡಿಸಿ ಬೇರೆ ಏನೂ ಕೂಡ ಇವರಿಗೆ ಐಷಾರಾಮಿ ಸಿಗ್ತಾ ಇಲ್ಲ. ಅದು ಕಂಪ್ಲೀಟ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಪಕ್ಕದಲ್ಲೇ ಇರ್ತಾರೆ, ಸೆಲ್ ಪಕ್ಕನೇ ಕೂತಿರ್ತಾರೆ, ಇನ್ಚಾರ್ಜ್ ಅನ್ನ ತೆಗೆದುಕೊಂಡಿರ್ತಾರೆ. ಡಿಬಾಸ್ ಅವರ ಪ್ರತಿಯೊಂದು ಮೂವ್ಮೆಂಟ್ ಆಗಿರೋ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಜನ ಡಿಬಾಸ್ ಅವರನ್ನ ಮಾತನಾಡಿಸೋ ಕೂಡ ಸಾಧ್ಯ ಇಲ್ಲ. ಕೇವಲ ಫ್ಯಾಮಿಲಿ ಮೆಂಬರ್ಸ್, ಅದ್ರಲ್ಲೂ ಕೂಡ ಪತ್ನಿನೇ ಜಾಸ್ತಿ ಬರೋದು, ಒಂದ್ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ. ಅದ್ರಲ್ಲೂ ಕೂಡ ಡಿಬಾಸ್ ಅವ್ರು ಬರ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಖಿನ್ನತೆಗೆ ಒಳಗಾಗಿದ್ದಾರೆ ಮತ್ತೆ ಕಂಪ್ಲೀಟ್ ಆಗಿ ಬೆನ್ನು ನೋವು, ತುಂಬಾನೇ ಕೆಟ್ಟ ಪರಿಸ್ಥಿತಿಯಲ್ಲಿ ಡಿಬಾಸ್ ಅವರು ಇದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬರ್ತಿದೆ. ಯಾವಾಗ ಡಿಬಾಸ್ ಅವರು ಆಚೆ ಬರ್ತಾರೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬಾನೇ ಕಷ್ಟಕರವಾಗಿದೆ ಡಿಬಾಸ್ ಅವರು ಸದ್ಯಕ್ಕೆ ಇನ್ನ ಒಂದು ಆರು ತಿಂಗಳು ಆಚೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಡಿಸೆಂಬರ್ ತಿಂಗಳಿನಲ್ಲಿ ಡೆವಿಲ್ ಸಿನಿಮಾ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಸಿನಿಮಾವನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಕ್ಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಡಿಬಾಸ್ ಬರ್ತಾರೆ ತುಂಬಾ ಜನ ಅನ್ಕೋತಾ ಇದ್ರು. ಡಿಬಾಸ್ ಬರೋದಿಲ್ಲ, ಇನ್ನೇನಿದ್ರು ಮುಂದಿನ ವರ್ಷ ಆಗಮಿಸುವ ಒಂದು ಸಾಧ್ಯತೆಯು ಕೂಡ ಇದೆ. ಕಾದ್ ನೋಡ್ಬೇಕು. ಕೆಲವು ಕೂಡ ಒಂದು ಕೋರ್ಟ್ ಮತ್ತೆ ಲಾಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲಿ ಎರಡು ಮಾತಿಲ್ಲ. ದರ್ಶನ್ ಅವರು ಯಾರಿಗೂ ಕೂಡ ಮುಖ ತೋರಿಸ್ತಾ ಇಲ್ಲ, ಆಚೆನೂ ಕೂಡ ಬರ್ತಾ ಇಲ್ಲ. ಕೇವಲ ಕಂಪ್ಲೀಟ್ ಆಗಿ ಸೆಲ್ ಒಳಗಡೆ ಇರ್ತಾರೆ. ಅವ್ರಿಗೆ ವಾಕಿಂಗ್ ಮಾಡಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಎಲ್ಲಿ ಆಚೆ ಬಂದ್ರೆ ಬೇರೆ ಒಂದು ಕೈದಿಗಳು ಡಿಬಾಸ್ ಅಂತ ಕೂಗಿ ಅವ್ರು ಎಲ್ಲಿ ಒದೆ ತಿಂತಾರೆ ಅನ್ನುವಂತ ಒಂದು ಕಾರಣಕ್ಕೆ ತಮ್ಮನ್ನ ತಾವು ಅಲ್ಲೇ ಒಂದು ಸೆಲ್ ಒಳಗಡೆನೆ ಅವಿತು ಕೂತ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅಷ್ಟೊಂದು ಖಿನ್ನತೆಗೆ ಒಳಗಾಗಿದ್ದಾರೆ ದರ್ಶನ್ ಅವರು. ನಿಜವಾಗ್ಲೂ ಅವರ ಒಂದು ಸ್ಥಿತಿ ಯಾರಿಗೂ ಕೂಡ ಬರಬಾರದು ಅಂತ ಬೇರೆಯವರು ಕೂಡ ಮಾತನಾಡ್ಕೋತಿದ್ದಾರೆ. ಡಿಬಾಸ್ ದರ್ಶನ್ ಅವರು ಜೈಲ್ ಒಳಗಡೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಹೌದು, ಜೈಲಿನಲ್ಲಿ ಇವರಿಗೆ ಯಾವುದೇ ರೀತಿ ಫ್ರೀಡಮ್ ಅನ್ನೋದು ಇಲ್ಲ. ಸಾಮಾನ್ಯ ಕೈದಿ, ಬೇರೆ ಕೈದಿಗಳು ಯಾವ ರೀತಿ ಜೈಲಲ್ಲಿ ಬಿಡ ವಾಸ ಮಾಡ್ತಾರೆ ಅದೇ ರೀತಿಯೇ ಡಿಬಾಸ್ ಅವರು.